ನಾನು ನಿಮ್ಮ ಯಶೋಧ ಮಾರುತಿಗೌಡರು. ಈಗ ಚಳಿಗಾಲ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಕಾಫಿ ಮಾಡೋದು ಹೇಗೆ ಅಂತ ತೋರಿಸ್ತೀವಿ, ಬನ್ನಿ.
ಬೀಜದಿರುತ್ತಲ್ಲ ಇದನ್ನ ಒಳಗಿಂದು
ಕಾಫಿ ಬೀಜ ಈಗ ನಾನು ಒಣಗಿರೋ ಕಾಫಿ ಬೀಜ ಬಿಡಿಸ್ಕೊಳ್ತಾ ಇದ್ದೀವಿ. ತೇಜು ಈ ಕಡೆ ಆ ಕಡೆ ಇದೆ ನೋಡಿ, ತೆಗಿ.
ಇರುವಂತಹ ಕಾಫಿ ಬೀಜ ಇರುತ್ತಲ್ಲ,
ತೇಜು ಆ ಕಡೆ ಇದೆ ತೆಗಿ, ಅಲ್ಲಿ ಮೇಲಿದೆಯಲ್ಲ ಆ ಕಡೆ ಸೈಡಿಗಿದೆ ನೋಡಿ, ಅಲ್ಲಿದೆ ನೋಡು ಮಗ.
ಗೊತ್ತು ಹತ್ತಕ್ಕಾಗ್ತಿದೆ
ಇದು ಸಾವಕಾಶ ಹತ್ತು. ಹಾಂ, ಅಲ್ಲಿ ಒಣಗಿದ್ದ ಬೀಜ ಇದೆಯಲ್ಲ ಅದನ್ನೆಲ್ಲ ತಕೋ ನಿಧಾನ. ಅಲ್ಲಿದೆ ನೋಡಿ, ಹಾಂ ಸೈಡ್ ಕೊಡಿಲಿ, ಹಾಕು ಎಲ್ಲ ಬೀಜ ಹಾಕು. ಇದೇ ಬೀಜದಿಂದ ಇವತ್ತು ಕಾಫಿ ಮಾಡೋದನ್ನು ನಾವು ಎಲ್ಲರಿಗೂ ತೋರಿಸೋಣಂತೆ.
ಫ್ರೆಂಡ್ಸ್. ಇಲ್ಲಿ ಕಾಣಿಸ್ತಿರುವ ಈ ಕಾಫಿಯಲ್ಲಿ ಈ ಥರ ಬೀಜ ಬರುತ್ತೆ ಫ್ರೆಂಡ್ಸ್. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್ ನಿಮಗೆ, ಈ ಬೀಜದಿಂದ ಇದನ್ನು ಒಣಗಿಸಿ ರೋಸ್ಟ್ ಮಾಡ್ತಾರೆ ಫ್ರೆಂಡ್ಸ್. ರೋಸ್ಟ್ ಮಾಡಿ ಆಮೇಲೆ ಪೌಡ್ರ್ ಮಾಡುವಂಥ, ಆವಾಗ ನಮ್ಮ ಕಾಫಿ ಪೌಡರ್ ರೆಡಿ ಆಗುತ್ತೆ.
ಇದೇ ಬೀಜ ನೋಡಿ, ಈ ಬೀಜನ ಒಣಗಿದ್ರೆ ಇದು ಬಿಟ್ಕೊಳ್ಳುತ್ತೆ. ಇದನ್ನು ಕುಟ್ಟಿ ನೋಡಿ, ಈ ಥರ ಬಂದ ಬೀಜದಿಂದ ನಾವು ಕಾಫಿನ ರೆಡಿ ಮಾಡ್ತಾಯಿದ್ವಿ. ನೀವು ಯಾವುದಾದ್ರೂ ಕಾಫಿ ಪೌಡ್ರನ್ನು ಯೂಸ್ ಮಾಡ್ಬೋದು, ಆದರೆ ಇನ್ಸ್ಟಂಟ್ ಕಾಫಿನೇ ಆಗಬೇಕು,
ಇನ್ಸ್ಟೆಂಟ್ ಕಾಫಿ ಪೌಡರ್ ಮಾಡಿದರೆ ನಿಮಗೆ ಚೆನ್ನಾಗೇ ಬರುತ್ತೆ.
ಚೆನ್ನಾಗಿ ಬರುತ್ತೆ. ಇವತ್ತು ನಾನು ನಿಮಗೆ ಈಗ ಚಳಿಗಾಲ ಇರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರೂ ಕಾಫಿನೇ ಕುಡಿಯುತ್ತಾರೆ. ಹಾಗಾಗಿ ಇವತ್ತು ಕಾಫಿ ಹೇಗೆ ಮಾಡೋದು ಅಂತ ಹೇಳಿ ನಾವು ತೋರಿಸ್ಕೊಡ್ತೀವಿ ನೋಡಿ. ತೇಜು, ಇವತ್ತು ಕಾಫಿ ಮಾಡಬೇಕು, ಹೇಗೆ ಮಾಡ್ತೀಯಾ? ಯಾವ ಕಾಫಿ ಮಾಡ್ತೀಯಾ ನೀನು?
ನಮಸ್ಕಾರ, ನಾನು ಇವತ್ತು ಮಾಡ್ತಿರೋ ಕಾಫಿ ಅಂದರೆ ಕ್ಯಾಪಚಿನೋ ಅಂತ ಅದರ ಹೆಸರು. ಅದು ನೀವು ಈಗ ಕಾಫಿ ಡೇಯಲ್ಲೆಲ್ಲ ಹೋಗಿರ್ತೀರ, ಕಾಫಿ ಡೇಯಲ್ಲೆಲ್ಲ ಹೋದರೆ ನಿಮಗೆ ಕ್ಯಾಪಚಿನೋ ಅಂತೀರ, ಅದಕ್ಕೆ 100 ರೂಪಾಯಿ, 150, 200 ರೂಪಾಯಿ ಇರುತ್ತೆ ಫ್ರೆಂಡ್ಸ್. ನೀವು ದುಡ್ಡು ಕೊಟ್ಟು ಕುಡಿಯೋದಕ್ಕಿಂತ ನಾನಿವತ್ತು ಮಾಡ್ತಾಯಿದ್ದೀನಿ ಕ್ಯಾಪಚಿನೋ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕಾಫಿ ಪೌಡರ್.
ಏನೇನು ತೊಗೊಂಡಿದ್ದೀಯಾ? ಮತ್ತು
ಇದು ನಮ್ಮ ಮನೆಯಲ್ಲೇ ಮಾಡಿರೋ natural coffee powder friends. Coffee powder ಒಂದು ಲೋಟ, ಸಕ್ಕರೆ, ನೀರು.
ಸಕ್ಕರೆ.
ಈಗ ನಾವು ಇದರಲ್ಲಿರುವ ಎಷ್ಟು ಅಳತೆ ಇದೆ ಅಂತ ನೋಡಿ ಈ ಲೋಟಕ್ಕೆ ಹಾಕೋಣ. ಹಾಗೆ ಈ ನಿಮಗೆ ಇದು ಮೇನ್ ಬೇಕಾಗಿರೋದು ಫ್ರೆಂಡ್ಸ್. ಇದರಿಂದ ನೀವು ಬೇಕಾದರೆ ನೀವು ಬೇಗ ಹಿಂಗೆ ಹಿಂಗೆ ಮಾಡಿದರೆ ನೀವು ಮಜ್ಜಿಗೆಯನ್ನು ಕಡಿತಾರೆ ಇದರಿಂದ ಫ್ರೆಂಡ್ಸ್. ಇದರಿಂದ ನೀವು ಬೇಗ ಬೇಗ ಮಾಡಿದರೆ ಇದರಿಂದ ನಿಮಗೆ ಬೇಗ ಆಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇದು ಅಳತೆ ಫ್ರೆಂಡ್ಸ್.
ಕಾಫಿ ಎಷ್ಟು ತಗೊಳ್ಳೋಣ? ಕಾಫಿ ಪೌಡ್ರಿ
ನೀವು ಇದಕ್ಕೆ ಅಳತೆ ಎಷ್ಟು ಬೇಕೋ ಅಷ್ಟು ಒಂದು ನಾನೇ ಹಾಕ್ತೀನಿ.
ಹಾಂ ಹಾಕು. ಹ್ಞೂ,
1 ಸ್ಪೂನ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಮತ್ತು ಇನ್ನೊಂದು ಸ್ಪೂನ್ ಕೂಡ ಹಾಕಿದ್ದೀನಿ. ನೆಕ್ಸ್ಟ್ ನಮಗೆ ಬೇಕಾಗಿರೋದು ಸಕ್ಕರೆ.
ಸಕ್ಕರೆ
ಅದನ್ನು ನೀವು ನಿಮಗೆ ಸಕ್ಕರೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಕೊಳ್ಳಿ, ನಾನಿಲ್ಲಿ ಕಡಿಮೆನೇ ಹಾಕ್ಕೊಳ್ಳಿ.
ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕೋಬೋದು, ನಿಮ್ಮ ನಿಮ್ಮ ಟೇಸ್ಟಿಗೆ ಬಿಟ್ಟಿದ್ದು.
ನಾನಲ್ಲಿ ಎರಡೂವರೆ ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಬೇಕಾಗಿರೋದು ನೀರು. ನೀರು ನೀವು 4 ಸ್ಪೂನ್ ಹಾಕ್ಕೊಬೇಕು. 1 ಸ್ಪೂನ್
ಒಂದು ಕಪ್, 1 ಸ್ಪೂನ್ ಕಾಫಿ ಪೌಡ್ರಿಗೆ 1 ಸ್ಪೂನ್ ನೀರು.
ಇಲ್ಲಿ ನೀರು ಹಾಕ್ಕೊಂಡಾದ್ಮೇಲೆ ಈ ಮಜ್ಜಿಗೆ ಕಡೆದಿರುತ್ತಲ್ವ ಫ್ರೆಂಡ್ಸ್, ಅದನ್ನು ಚೆನ್ನಾಗಿ ಹೀಗೆ ಹೀಗೆ ಮಿಕ್ಸ್ ಮಾಡ್ಕೊಬೇಕು. ಯಾಕೆ ಗೊತ್ತಾ ಫ್ರೆಂಡ್ಸ್, ಇದು ಚೆನ್ನಾಗಿ ಮಿಕ್ಸ್ ಆಗ್ತಿರುತ್ತೆ. ಹಾಗೆ ನೀವು ಸ್ಪೂನಲ್ಲಿ ಕೂಡ ಅವಾಗವಾಗ ಹೀಗೆ ಹೀಗೆ ಹ್ಯಾಶ್ ಮಾಡ್ಕೊತಿರ್ಬೇಕು. ಸ್ಪೂನಲ್ಲಿ ಕೂಡ ಮಾಡ್ಬೋದು, ಫೋರ್ಕಲ್ಲಿ ಕೂಡ ಮಾಡ್ಬೋದು. ಅವಾಗವಾಗ ಹೀಗೀಗೆ ಮಾಡಿ ಇದನ್ನು ಕೂಡ ಯೂಸ್ ಮಾಡಬೇಕು ಫ್ರೆಂಡ್ಸ್.
ಇದನ್ನು ಎಷ್ಟೋ ತನಕ ಮಾಡಬೇಕು? ಇದು ಕ್ರೀಮ್ ಆಗೋ ತನಕನಾ?
ಇದು ಸುಮಾರು ಒಂದು ಕ್ರೀಮ್ ಆಗೋ ತನಕ ಮಾಡಬೇಕು. ಗಟ್ಟಿಯಾಗಿ ಇರಬೇಕು ಕೂಡ, ಗಟ್ಟಿಯಾಗಿ ಕ್ರೀಮ್ ಆಗಿರುತ್ತೆ. ಕಲರು ಈಗ ಕಲರ್ ಹಿಂಗಿರುತ್ತಲ್ಲ ಫ್ರೆಂಡ್ಸ್, ಇದು ಫುಲ್ ಲೈಟ್ ಕಲರ್ ಆಗೋ ತನಕ ನೀವು ಮಾಡ್ಕೊಬೇಕು.
ಎತ್ತು. ಹಾಂ, ಹೀಗೆ ತೋರಿಸಿ. ಹಾಂ, ಈ ಕಡೆ
ಈ ಕಲರ್ಗಿಂತ ಲೈಟ್ ಕಲರ್ ಆಗುತ್ತೆ ಫ್ರೆಂಡ್ಸ್. ಅಷ್ಟುವರೆಗೂ ಮಾಡ್ಕೊತಾನೆ ಇಲ್ಲಿಂದ ಮಾಡ್ಕೊತಾ ಇರಬೇಕು.
ನೋಡಿ.
ಯಾಕಂದರೆ ಆವಾಗ ನಿಮ್ಮ ಕ್ಯಾಪಚಿನೋ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದು ಕ್ರೀಮ್ ಆಗಿದೆ. ಇಷ್ಟು ಕ್ರೀಮ್ ಆಗೋ ತನಕ ನೀವು ಗಟ್ಟಿಯಾಗಿ ಕ್ರೀಮ್ ಆಗಿದೆ ಫ್ರೆಂಡ್ಸ್. ಇಷ್ಟು ಕ್ರೀಮ್ ಆಗೋ ತನಕ ನೀವು ಈ ಥರ ಮಾಡ್ಕೊಬೇಕು
ಈಗ ತೋರಿಸ್ತಾರೆ ನೋಡಿ, ತೆಗೆದು ತೋರಿಸಿ.
ಫ್ರೆಂಡ್ಸ್.
ಹಾಂ ನೋಡಿ, ಈ ಥರ ಆಗುತ್ತೆ ಇದು ಕಾಫಿ ಚೆನ್ನು.
ಇಷ್ಟು ಈ ಕಲರ್ ಬರಬೇಕು, ಈ ಕಲರ್ ಬರುತ್ತೆ. ನೀವು ಬೇಕಾದರೆ ನಾನು ನಮ್ಮ ಮನೇಲಿ ಮಾಡಿದ ಹೋಮ್ ಮೇಡ್ ಕಾಫಿ ಪೌಡ್ರನ್ನ ಯೂಸ್ ಮಾಡಿದ್ದೀನಿ. ಬೇಕಾದರೆ ನೀವು ಯಾವುದಾದ್ರೂ ಕಾಫಿ ಅಂಗಡಿ ಕಾಫಿ ಪೌಡ್ರನ್ನ ಯೂಸ್ ಮಾಡ್ಬೋದು. ನೀವು ಬೇಕಾದರೆ ಬ್ರೂ, ಸನ್ರೈಸ್, ನೆಸ್ಕಫೆ ಈ ಮೂರನ್ನು ಯೂಸ್ ಮಾಡ್ಕೊಬೋದು ಫ್ರೆಂಡ್ಸ್. ಯಾಕಂದರೆ ಅವು ಮೂರು ಚೆನ್ನಾಗಿ ಈ ಕಲರೇ ಬರುತ್ತೆ ನೋಡಿ ಫ್ರೆಂಡ್ಸ್. ಇದು ರೆಡಿಯಾಗಿದೆ. ಈಗ ನಿಮಗೆ ಈಗ ಕಾಫಿ ಮಾಡಿ ನಿಮಗೆ ಕೊಡ್ತೀನಿ.
ಕಾಫಿ ಮಾಡಿ.
ಅದು ಹೇಗಾಗಿದೆ ಅಂತ ನೀವು ನೋಡಿ ಹೇಳ್ಬೋದು.
ಓಕೆ, ಹಾಲು ಬಿಸಿ ಆಗಿದೆ. ಈಗ ಕಾಫಿ ಹೇಗೆ ಮಾಡೋದು ಅಂತ ತೇಜು, ಕಾಫಿ ಹೇಗೆ ಮಾಡೋದು ಇಡುಪಿ?
ಫಸ್ಟಿಗೆ ಹಾಲು ಹಾಕ್ಕೊಬೇಕು. ನೆಕ್ಸ್ಟ್ ನೀವು ಮಾಡಿರುವಂತಹ ಈ ಕ್ಯಾಪಚಿನೋ ಇದನ್ನು ನೀವು ಸ್ವಲ್ಪನೇ ಈ ಹಾಲಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಬೇಕು.
ಒಂದು ಕಪ್.
ಇಲ್ಲಿ ನೀವು ಮಿಕ್ಸ್ ಮಾಡ್ಕೊಂಡಿರ್ತೀರಲ್ವ ಫ್ರೆಂಡ್ಸ್, ಈಗ ನೀವು ಡಿಸೈನಿಗೋಸ್ಕರ ನೀವು ಇದರ ಮೇಲೆ ಫುಲ್ ಈ ಕ್ಯಾಪೆಚಿನೋ ಏನಿರುತ್ತಲ್ವ ಅದನ್ನು ಹಾಕಬೇಕು.
ಅಲೆಕ್ಸ್ ಬಾ,
ಅಲೆಕ್ಸ್ ಬಾ ಬಾ, ಓಡ್ ಬಾ ಓಡ್ ಬಾ, ಏ ಏ ಬಾ
ಕಮ್ ಕಮ್, ಬಾ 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 ಬಾ, second.
ಬಾ ತರುಣ ಬೇಗ ಬೇಗ ಬೇಗ.
Alex,
ಅದು ಗಟ್ಟಿ
ಹಾಂ ಈಗ ತಗೋ, ಒಂಚೂರು ಹಾಕು ನೀರು, ಆ ಕಪ್ ಕೊಡಿ,
Alex, sit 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 sit, shake hand, shake hand.
ಇದು
ನೀರು ಇದಾಗೋಯ್ತು.
Good boy, good boy, good boy.
ಹಿಂಗೆ ಇರ್ಬೇಕಲ್ಲೇ
ಬಾ ಬಾ,
ಬಾ ಅಲೆಕ್ಸ್ ಬಾ.
ಅಡಿ ಮಾಡ್ತಾರೆ.
ಏ ಏ ಏ
ಸಿಟ್ ಸಿಟ್.
ಇಲ್ಲ. ಈಗ ನೀವು ಬೇಕಾದ ಡಿಸೈನ್ನ
ಡಿಸೈನ್ನ ಮಾಡ್ಕೊಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, coffee ಡೇ ಒಳಗೆ ನೀವು ಅಲ್ಲಿ ಹಾರ್ಟ್ ಶೇಪ್ ಎಲ್ಲ ಮಾಡಿರ್ತಾರೆ. ನೀವು ಬೇಕಾದರೆ ಅದನ್ನು ಮಾಡ್ಬೋದು, ಅದು ಈಸಿಯಾಗಿ ಮಾಡೋದು.
ಹಾಗೆ ನೋಡಿ ಫ್ರೆಂಡ್ಸ್, ಹೇಗೆ ಮಾಡ್ತಿದ್ದಾನೆ ನಮ್ಮ ಹುಡುಗ
ಮತ್ತು ನಂದು ಈಗ coffee ರೆಡಿಯಾಗಿದೆ. ಇದು ಹೇಗಿದೆ ಅಂತ ನೀವು ಹೇಳ್ಬಿಡಿ, ಸಕ್ಕರೆ ಎಲ್ಲ ಕರೆಕ್ಟ್ ಇದೆಯಾ ಅಂತ.
ನೋಡಿ. coffee ರೆಡಿಯಾಗಿದೆ. ತುಂಬ ಚೆನ್ನಾಗಿ ಕಾಫಿ ಮಾಡಿದ್ದಾನೆ. ಆದರೆ ಟೇಸ್ಟ್ ಹೇಗಿದೆ ಅಂತ ಗೊತ್ತಿಲ್ಲ, ನಾನು ನೋಡಿ ನಿಮ್ಗೆ ಹೇಳ್ತೀನಿ. ಸೂಪರಾಗಿದೆ ತೇಜು coffee. ನೋಡಿ, ನೀವು ನಿಮ್ಮ ಮನೆಯಲ್ಲಿ ಇಂಥ ಕಾಫಿನ ಮಾಡಿ ಹೇಗಿದೆ ಅಂತ ಹೇಳೋದನ್ನು ಮರಿಬೇಡಿ. ತುಂಬ ಟೇಸ್ಟಿಯಾದ ಈ coffee ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ, ಮೈ ಬೆಚ್ಚಗಾಗುತ್ತೆ. ಆದರೆ ಈ ಕಾಫಿನ ನೀವು ಮಾಡಿ ಹೇಗಿದೆ ಅಂತ ನಮ್ಗೆ ತಿಳಿಸಿ ಪ್ಲೀಸ್. ಹೇಳು ತೇಜು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಸರಿ. coffee ಹೀಗೆ coffee ಬೆಳೆಯೋದು ಹೇಗೆ ಅಂತ ನೋಡಿ. ಈ ಗಿಡದಲ್ಲಿ ಯಾವ ರೀತಿ coffee ಬೀಜಗಳು ಬಿಟ್ಟಿದೆ. ಇದೇ coffee ಬೀಜದಿಂದ ನಾವಿವತ್ತು coffee ಮಾಡ್ತಾ ಇದ್ದೀವಿ. ನಮ್ಮ ತೋಟದಲ್ಲಿ ಆದಂಥ ಗಿಡ ಇದು. ನೋಡಿ, ಎಷ್ಟೊಂದು ಬಿಟ್ಟಿದೆ ಗಿಡದಲ್ಲಿ.
ಹಲೋ.
ನೋಡಿ ಬೀಜ ಹೇಗಿದೆ. ಬೀಜ ತೆಗಿ.
Coffee coffee.